ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಕಿಚನ್ ರೆಸಿಪಿ ಏನಂತ ಹೇಳಿದ್ರೆ, ಸಂಡೇ ಆಗಿರೋದ್ರಿಂದ ಒಂದು ಸ್ಪೆಷಲ್ ಆಗಿರೋವಂಥ ಫಿಶ್ ಫ್ರೈನ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಫಿಶ್ ಫ್ರೈ ನಾನು ಕೇವಲ ಮೂರೇ ಮೂರು ಪದಾರ್ಥನ ಹಾಕಿಬಿಟ್ಟು ಮಾಡಿರೋ ಅಂಥದ್ದು. ಸೊ ಸಖತ್ ಟೇಸ್ಟ್ ಕೂಡ ಇರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಬನ್ನಿ, ಹಾಗಿದ್ದರೆ ಮಾಡೋ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಮೀನು ತಂದಿದ್ದಾರೆ, ಜಿಲೇಬಿ ಮೀನು 1 kg ಇದೆ. ಇದಕ್ಕೆ ನಾನು ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ನೀಟಾಗಿ ವಾಶ್ ಮಾಡಬೇಕು. ಈ ರೀತಿ ಉಪ್ಪು ಮತ್ತು ಅರಿಶಿನ ಹಾಕಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ವಾಶ್ ಮಾಡಿ. ಇದು ಸಾಂಬಾರಿಗೆಲ್ಲ, ಫ್ರೈ ಮಾಡಲಿಕ್ಕೆ ಅಂತೇಳಿ. ಫಿಶ್ ನೀಟಾಗಿ ತೊಳಿಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೈ ಮಾಡ್ಕೊಂಡು ತಿಂದರೆ. ಸೊ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇವಾಗ ನೋಡಿ, ಮೀನನ್ನ ತೊಳೆದು ಈ ರೀತಿಯಾಗಿ ಇಟ್ಟಿರೋ ಅಂಥದ್ದು. ಈ ಕಡೆ ಹುಣಸೆಹಣ್ಣ ನೆನೆಹಾಕಿದ್ದೀನಿ, ಇದರ ರಸ ತೆಗಿಬೇಕು. ಇವಾಗ ಇದನ್ನು ರಸನೆಲ್ಲ ತೆಗಿಕೊಳ್ಳೋಣ. ಮೀನು ಫ್ರೈ ಮಾಡೋಣ ಅಂತೇಳಿ. ಸೊ ಮೀನು ಫ್ರೈಗೆ 1 kg ಆಗುವಷ್ಟು ಜಿಲೇಬಿ ಮೀನನ್ನ ಉಪ್ಪು ಮತ್ತು ಅರಿಶಿನ ಹಾಕಿ ನೀಟಾಗಿ ವಾಶ್ ಮಾಡಿ ಇಟ್ಟಿರೋವಂಥದ್ದು. ಸ್ವಲ್ಪನೂ ಕೂಡ ನೀರಿರ್ಬಾರ್ದು, ಆ ರೀತಿಯಾಗಿ ವಾಶ್ ಮಾಡಿ ತೆಗೆದಿಟ್ಟಿರಬೇಕು. ಸೊ ಈ ಕಡೆ ಬಂದರೆ ಹುಣಸೆ ರಸನ ನಾನು ತೆಗೆದು ಇಟ್ಟಿದ್ದೀನಿ. ಸೊ ಅದಕ್ಕೆ ಒಂದು 2-3 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಈ ಹುಣಸೆ ಒಂದು ರಸಕ್ಕೆ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇಷ್ಟು ಉಪ್ಪನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಸೊ ತುಂಬ ಟೇಸ್ಟಾಗಿರುತ್ತೆ. ಯಾವುದೇ ರೀತಿಯ ಪೌಡರ್ಸ್ ಆಗಲಿ ನಾನು ಯೂಸ್ ಮಾಡ್ತಾಯಿಲ್ಲ. ಮನೇಲಿರೋ ಅಂತಹ ಒಂದು ಐಟಮ್ಸಿಂದ ನಾನು ಫಿಶ್ ಫ್ರೈನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬಾ ಟೇಸ್ಟಾಗಿರುತ್ತೆ. ಸೊ ಈ ರೀತಿಯಾಗಿ ಮಾಡಿ ನೋಡಿ ನೀವು. ಉಪ್ಪು, ಅರಿಶಿನ, ಸ್ವಲ್ಪ ಆಯಿಲು, ಹುಣಸೆ ರಸ ಇಷ್ಟನ್ನೇ ನಾನು ಸೇರಿಸ್ತಾ ಇರೋದು. ಸೊ ಸಖತ್ ಟೇಸ್ಟ್ ಕೊಡುತ್ತೆ. ಈ ರೀತಿಯಾದ ಒಂದು ತಿಕ್ನೆಸ್ ಇದ್ದರೆ ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿರಬಾರ್ದು, ಆ ರೀತಿಯಾಗಿ ಮಿಕ್ಸ್ ಮಾಡಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಉಪ್ಪು, ಹುಳಿ ಮತ್ತು ಖಾರ ಈ ಮೂರು ಮಿಕ್ಸ್ ಆಗಿರೋದ್ರಿಂದ ಒಂದೊಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಸೊ ಈಗ ಇದಾಯ್ತಲ್ವಾ, ಇದಕ್ಕೆ ನಾನಿವಾಗ ಒಂದೊಂದಾಗಿ ತೆಗೆದುಬಿಟ್ಟು ಈ ರೀತಿಯಾಗಿ ಡಿಪ್ ಮಾಡಿ ಇಡ್ತೀನಿ. ಈ ರೀತಿಯಾಗಿ ಎಲ್ಲದಕ್ಕೂ ಕೂಡ ಈ ರೀತಿಯಾಗಿ ಹಚ್ಚಿ ಇಡಬೇಕು. ಇವಾಗ ನೋಡಿ, ಇದಷ್ಟಕ್ಕೂ ನಾನು ಈ ರೀತಿಯಾಗಿ ಹಚ್ಚಿ ಇಟ್ಟಿದ್ದೀನಿ. ಸೊ ಇದನ್ನು ನಾನು ಒಂದು ಹಾಫ್ ಆನ್ ಅವರ್ ಫ್ರಿಜ್ನಲ್ಲಿ ಎತ್ತಿಡ್ತೀನಿ. ಸೊ ಅದಾದಮೇಲೆ ನಾವು ಫ್ರೈ ಮಾಡಬೇಕು. ಸೊ ಬನ್ನಿ, ಇವಾಗ ನೋಡಿ ಫ್ರಿಜ್ಜಲ್ಲಿ ನಾನು ಇದನ್ನು ಇಟ್ಟಿದ್ದೀನಿ 1 ಅವರು. ಸೊ ಇದಾದಮೇಲೆ ಈ ಕಡೆ ಹಂಚು ಕಾಯಲಿಕ್ಕೆ ಹಾಕಿದ್ದೀನಿ. ಆಯಿಲ್ ಫಿಶ್ ಕರಿಬೇಕಾದ್ರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಸೊ ನೆಕ್ಸ್ಟು ಆಯಿಲ್ ಚೆನ್ನಾಗಿ ಕಾಯಲಿ. ತುಂಬ ಟೇಸ್ಟಾಗಿರುತ್ತೆ. ನಾನು ಹಾಕಿರೋದು ಕೆಲವೇ ಕೆಲವೇ ಪದಾರ್ಥ ಮಾತ್ರ. ಸೊ ಇವಾಗ ನಾನು ತೆಗೆದ್ಬಿಟ್ಟು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಈ ರೀತಿ ಟರ್ನ್ ಮಾಡಿದ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ.
ಈ ರೀತಿಯಾಗಿ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡಬೇಕು. ತುಂಬ ಟೇಸ್ಟಾಗಿರುತ್ತೆ. ಈ ರೀತಿ ಉಲ್ಟ ಮಾಡಿ ಮತ್ತೊಂದು ಕಡೆ ಫ್ರೈ ಮಾಡಬೇಕು. ಈ ರೀತಿಯಾಗಿ ಸೊ ಸಖತ್ ಟೇಸ್ಟಾಗಿ ಕೂಡ ಇರುತ್ತೆ. ಇದು ಇವಾಗ ಆಗಿದೆ, ತೆಗೆದ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ. ಸೊ ನೋಡಿದ್ರಲ್ವ?